ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಕೆಲವು ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸಾಕಷ್ಟು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಆಸ್ ಆಫ್ now ನೂರ ಹದಿನಾಲ್ಕು ಪಾಯಿಂಟ್ಸ್ ಅಥವಾ zero point two seven percent down performance ನೋಡಕ್ಕೆ ಸಿಗ್ತಾ ಇದೆ. ಡೌನ್ ಅಲ್ಲೇ ಓಪನ್ ಆಗಿದೆ, ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೂರ ಒಂಬತ್ತು ಪಾಯಿಂಟ್ಸ್ ಅಥವಾ zero point five five percent down fall ನೋಡ್ಲಿಕ್ಕೆ ಕಾಣ್ತಾ ಇದೆ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಎರಡು ಕಡೆ, ನೋಡೋಣ. ಇನ್ನು ಇರಾನ್ ಇಸ್ರೇಲ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ನ್ಯೂಸ್ಗಳು ಬಂದಿದೆ, ಅವುಗಳನ್ನು ನೋಡಿದ್ರೆ ನೋಡಬಹುದು. Israel warns Khamenei he risk fate like Saddam's. Saddam Hussein ಪರಿಸ್ಥಿತಿ ಏನಾಯ್ತೋ ಅದೇ ರೀತಿ ಖಮೇನಿಯ ಪರಿಸ್ಥಿತಿ ಕೂಡ ಆಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಬಿಗ್ ವಾರ್ನಿಂಗ್ ಅಂತಾನೆ ಹೇಳ್ಬೋದು ಇದನ್ನ ಇಸ್ರೇಲ್ ಖಮೇನಿಗೆ ಕೊಟ್ಟಿರುವಂತದ್ದು. ಜೊತೆಗೆ ಇಸ್ರೇಲ್ ಅಟ್ಯಾಕ್ ಅಲ್ಲಿ ಇರಾನ್ ಆರ್ಮಿ ಚೀಫ್, ಅದರಲ್ಲೂ ಯುದ್ಧ ಕಾಲದ ಆರ್ಮಿ ಚೀಫ್ ಅಂತ ಏನ್ ಮಾಡಿತ್ತು ಅವರನ್ನ ಹೊಡೆದಾಕಿರೋ ಬಗ್ಗೆ ಅಪ್ಡೇಟ್ ಬರ್ತಾ ಇದೆ. ಜೊತೆಗೆ ಇರಾನ್ ಕೂಡ ಸ್ಟ್ರೈಕ್ ಮಾಡಿದೆ, ಟೆಲ್ ಅವೀವ್ ಅಲ್ಲಿ ಮೊಸಾದ್ನ ಕೇಂದ್ರ ಕಚೇರಿ ಮೇಲೆ ದಾಳಿ ಮಾಡಿದ್ದೀವಿ ಅನ್ನುವಂತ ಅಪ್ಡೇಟ್ ಗಳನ್ನ ಕೊಡ್ತಾ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಇಸ್ರೇಲ್ ಇಂದ ಯಾವುದೇ ರೀತಿಯ ಅಪ್ಡೇಟ್ ಗಳು ಬಂದಿಲ್ಲ ಆ ಬಗ್ಗೆ. ಬಟ್ ಐಫಾ ಪೋರ್ಟ್ ಮೇಲೆ ಅಟ್ಯಾಕ್ ಆಗಿದೆ. ಹಾಗೆ ಇಲ್ಲಿ ನೋಡಬಹುದು, Iran's war time chief of staff killed in Israeli attack on Tehran. War time ಸೇನಾ ಮುಖ್ಯಸ್ಥನ ಕೊಂದು ಹಾಕಿದೆ. ಹಾಗೆ ಟ್ರಂಪ್ ಕಡೆಯಿಂದ ಕೂಡ ಕೆಲವೊಂದು ಸುದ್ದಿಗಳು ಬಂದಿದೆ ನೋಡಬಹುದು. Trump says he wants real end to nuclear problem with Iran, Israel warns Khamenei. Nuclear problem ಏನಿದೆ ಇರಾನ್ ಜೊತೆಗೆ ಅದು ಎಂಡ್ ಆಗ್ಬೇಕು ಅನ್ನೋಂತ ಮಾತನಾಡಿದರೆ ಇದು ಒಂಥರ ಇಸ್ರೇಲ್ಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡುವಂತ ಮಾತುಗಳು. ಹಾಗಾಗಿನೇ ಇಸ್ರೇಲ್ ಕೂಡ ಸ್ಟ್ರಾಂಗ್ ಆಗಿ ಅಟ್ಯಾಕ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಅವರು ಕೂಡ ಒಂದಷ್ಟು ನಷ್ಟವನ್ನ ಅನುಭವಿಸ್ತಿದ್ದಾರೆ ಈ ಅಟ್ಯಾಕ್ ಅಲ್ಲಿ, ಯಾಕಂದ್ರೆ ಇರಾನ್ ಕೂಡ ಸ್ಟ್ರೈಕ್ ಮಾಡ್ತಾ ಇದೆ ಇಸ್ರೇಲ್ ನ ಮೇಲೆ. ಇನ್ನು ಈ ಎಲ್ಲ ಸುದ್ದಿಗಳು ಬಂದ್ಮೇಲೆ ಕ್ರೂಡ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ ನೋಡಿದ್ರೆ ಆಸ್ ಆಫ್ now ನೋಡಬಹುದು, ಈಗಾಗಲೇ ಕ್ಲೋಸ್ ಆಗಿರಬಹುದು. One point seven nine percent up ಅಲ್ಲಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಏನೆಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ, ಬಟ್ ಅಪ್ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ನಾಳೆ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಸೆಬಿಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಇದು ಖಂಡಿತ ಒಂದು ಸ್ಟಾಕ್ ಗೆ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಬಹುದು, N S E get SEBI's go ahead for Tuesday expiry, B S E get Thursday. ಇದೊಂಥರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ರೀತಿ ಇದೆ. ಯಾಕೆಂತಂದ್ರೆ ಈ ಹಿಂದೆ ಮಂಗಳವಾರ ಬಿ ಎಸ್ ಇ ಎಕ್ಸ್ಪೈರಿ ಇರ್ತಾ ಇತ್ತು, ಈಗ ನೋಡ್ಲಿಕ್ಕೆ ಸಿಗ್ತಾ ಇರೋದು ಗುರುವಾರ ಎನ್ ಎಸ್ ಇ ಎಕ್ಸ್ಪೈರಿ ಇರ್ತಾ ಇತ್ತು. ಅದನ್ನ ಎಕ್ಸ್ಚೇಂಜ್ ಮಾಡಿದೆ ಅಷ್ಟೇ. ಎನ್ ಎಸ್ ಗೆ ಮಂಗಳವಾರ ಕೊಟ್ಟಿದೆ, ಬಿ ಎಸ್ ಗೆ ಗುರುವಾರ ಕೊಟ್ಟಿದೆ. ಈ ಹಿಂದೆ ಎನ್ ಎಸ್ ಇ ಮಂಗಳವಾರ ಎಕ್ಸ್ಪೈರಿ ಡೇ ಮಾಡುತ್ತೆ ಅಂತ ಅನೌನ್ಸ್ಮೆಂಟ್ ಬಂದಾಗ ಬಿ ಎಸ್ ಇ ಶೇರ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಯಾಕೆ ನೆಗೆಟಿವ್ ಅಂದ್ರೆ ಬಿ ಎಸ್ ಇದು ಕೂಡ ಮಂಗಳವಾರನೇ ಇರ್ತಾ ಇತ್ತು. ಆದ್ರೆ ಇದರಿಂದ ಕಂಪನಿಗೆ ಏನಾದ್ರೂ ಸಮಸ್ಯೆ ಆಗುತ್ತಾ ಗೊತ್ತಿಲ್ಲ ಈಗ. ಯಾಕಂದ್ರೆ ಈ ಹಿಂದೆ ಎಕ್ಸ್ಪೈರಿ ಡೇ ಸೋಮವಾರ ಮಾಡ್ತಾರೆ ಅಂದ್ರು, ಮಂಗಳವಾರ ಮಾಡ್ತಾರೆ ಅಂದ್ರು, ಬಟ್ ಬಿ ಎಸ್ ಇದು ಮಂಗಳವಾರನೇ ಇತ್ತು. ಈಗ ಬಿ ಎಸ್ ಸಿ ಮಂಗಳವಾರದಿಂದ ಗುರುವಾರಕ್ಕೆ ಹೋಗಿದೆ, ಎನ್ ಎಸ್ ಇದು ಗುರುವಾರದಿಂದ ಮಂಗಳವಾರಕ್ಕೆ ಬಂದಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬಹುಶಃ ಅದೇ ನಮಗೆ ಕ್ಲೂ ಕೊಡಬಹುದು. ಎನ್ ಎಸ್ ಸಿ ಗಂತೂ ಒಂದಿನ ಎಕ್ಸ್ಟ್ರಾ ಸಿಗ್ತಾ ಇದೆ. ಬಿ ಎಸ್ ಸಿ ನಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ, ಕೆಲವೊಂದು ವಾಲ್ಯೂಮ್ಸ್ ವಿಚಾರದಲ್ಲಿ ವೇರಿಯೇಷನ್ಸ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಒಂದೇ ದಿನ ಎಕ್ಸ್ಪೈರಿಸ್ ಇದ್ರೆ ಅಥವಾ ಒಂದು ದಿನ ಮುಂಚೆ ಎಕ್ಸ್ಪೈರಿಸ್ ಇದ್ರೆ. ಬಟ್ ಈಗೇನು ಅಂತ ಡಿಫ್ರೆನ್ಸ್ ಆಗೋದಿಲ್ಲ, ದೂರನೇ ಇರುತ್ತೆ. ಹಾಗಾಗಿ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಈ ಬಗ್ಗೆ ಬಿ ಎಸ್ ಸಿ ಇಂದ ಅನೌನ್ಸ್ಮೆಂಟ್ ಬಂದಿದೆ, ನೋಡಬಹುದು. SEBI has agreed to the expiry day proposed by B S E Thursday, since there would be a change in the expiry day of derivative contracts from the present Tuesday. Following additional points need to be adhered to for smooth transition. ಈಗ ಟ್ಯೂಸ್ಡೇ ಇದೆ, ಅದನ್ನ ಥರ್ಸ್ಡೇಗೆ ಬದಲಾಯಿಸಕ್ಕೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ ಅಂತ B S E notice announce ಮಾಡಿದೆ, ನೋಡಬಹುದು. ಜೊತೆಗೆ ಎಕ್ಸಿಸ್ಟಿಂಗ್ ಕಾಂಟ್ರಾಕ್ಟ್ಸ್ ಬಗ್ಗೆ ಮಾಹಿತಿ ಇದೆ, ಇಲ್ಲಿ ನೋಡಬಹುದು. ಈಗಾಗಲೇ ಇರುವಂತಹ ಕಾಂಟ್ರಾಕ್ಟ್ಸ್ ಏನಿದೆ ಅದು ಸೇಮ್ ಕಂಟಿನ್ಯೂ ಆಗುತ್ತೆ. ಸೆಪ್ಟೆಂಬರ್ ಒಂದರಿಂದ ಈ ಹೊಸ ರೂಲ್ಸ್ ಅಪ್ಲೈ ಆಗೋದು. ಏನು ಗುರುವಾರ ಎಕ್ಸ್ಪೈರಿ ಡೇ ಇರುತ್ತೆ, ಅದು ಸೆಪ್ಟೆಂಬರ್ ಒಂದರಿಂದ ಜಾರಿಗೆ ಬರೋದು. ಅಲ್ಲಿವರೆಗೂ ಆಸ್ ಯೂಶುವಲ್ ಕಾಂಟ್ರಾಕ್ಟ್ಸ್ ಸೇಮ್ ಇರುತ್ತೆ, ಮಂಗಳವಾರನೇ ಎಂಡ್ ಆಗುತ್ತೆ, ನೋಡಬಹುದು. To continue with present expiry day for derivative contracts which expire on or before August thirty first twenty twenty five. August thirty first ವರೆಗೂ ಕೂಡ ಸೇಮ್ ಎಕ್ಸ್ಪೈರಿ ಇರುತ್ತೆ ಮಂಗಳವಾರ. ಆ ನಂತರ ಸೆಪ್ಟೆಂಬರ್ ಒಂದರಿಂದ ಬರುವಂತಹ ಕಾಂಟ್ರಾಕ್ಟ್ಸ್ ಗುರುವಾರಕ್ಕೆ ಹೋಗುತ್ತೆ. ಈ ರೀತಿಯ ಅನೌನ್ಸ್ಮೆಂಟ್ ಅನ್ನ ಬಿ ಎಸ್ ಸಿ ಮಾಡಿದೆ. ಜೊತೆಗೆ ಎನ್ ಎಸ್ ಸಿ ಕೂಡ ಸೇಮ್ ಇದೇ ರೀತಿಯ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇವ್ರದ್ದು ಕೂಡ ಅಷ್ಟೇ, ಗುರುವಾರದಿಂದ ಮಂಗಳವಾರಕ್ಕೆ ಬರ್ತಾ ಇದೆ. ಹಾಗೆ ಸೇಮ್ ಆಗಸ್ಟ್ ತರ್ಟಿ ಫಸ್ಟ್ ವರೆಗೂ ಸೇಮ್ ಕಂಟಿನ್ಯೂ ಆಗುತ್ತೆ. ಗುರುವಾರನೇ ಇರುತ್ತೆ ಎಕ್ಸ್ಪೈರೀಸ್, ಬಟ್ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಮುಂದಕ್ಕೆ ಮಂಗಳವಾರ ಇರುತ್ತೆ ಎನ್ ಎಸ್ ಸಿ ಎಕ್ಸ್ಪೈರೀಸ್. ಒಟ್ಟಿನಲ್ಲಿ ಎರಡು ಎಕ್ಸ್ಪೈರಿ ಡೇಸ್ ಅನ್ನ ಸ್ವಿಚ್ ಮಾಡಿದೆ ಅಷ್ಟೇ, ಬೇರೆ ಬದಲಾವಣೆಯನ್ನ ಮಾಡಿಲ್ಲ. ಸೊ ಬಹುಶಃ ಇದು ಪಾಸಿಟಿವ್ ಆಗ್ಬೋದು ಬಿ ಎಸ್ ಸಿ ಗೆ. ಯಾಕಂದ್ರೆ ಒನ್ ಡೇ ಬಿಫೋರ್ ಅಥವಾ ಸೇಮ್ ಡೇ ಎಕ್ಸ್ಪೈರಿ ಇದ್ದಿದ್ರೆ ಕಂಪನಿಗೆ ನೆಗೆಟಿವ್ ಆಗ್ತಾ ಇತ್ತು. ಬಟ್ ಆ ರೀತಿ ಏನಿಲ್ಲ, ಡಿಫರೆನ್ಸ್ ಆಗಿದೆ, ದೂರ ಇರುತ್ತೆ ಮಂಗಳವಾರ ಗುರುವಾರ. ಬಟ್ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನೋಡೋಣ. ಇನ್ನು ವೇದಾಂತ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Vedanta to offload rupees seven thousand five hundred crore worth stake in Hindustan Zinc via block deals report. Report ಮೂಲಕ ಸುದ್ದಿ ಬಂದಿದೆ. ಹಿಂದೂಸ್ತಾನ್ ಜಿಂಕ್ ಅಲ್ಲಿ ಸುಮಾರು ಏಳು ಸಾವಿರದ ಐನೂರು ಕೋಟಿ ಮೊತ್ತದ ಷೇರುಗಳನ್ನ ವೇದಾಂತ ಸೇಲ್ ಮಾಡಬಹುದು ಅಂತ C N B C TV eighteen report ಮಾಡಿದೆ ಇದನ್ನ. Up to ten percent discount ಅಲ್ಲಿ ಈ ಬ್ಲಾಕ್ ಡೀಲ್ಸ್ ನಾಳೆ ಆಗ್ಬೋದು. ದಾಮ್ ಕ್ಯಾಪಿಟಲ್ ಹಾಗೂ Citi reportedly managing the deal as brokers. Dam Capital and Citi ಈ ಡೀಲ್ ಅನ್ನು ಬ್ರೋಕಿಂಗ್ ಮಾಡ್ತಿದ್ದಾವೆ. ಈ ಬಗ್ಗೆ ನ್ಯೂಸ್ ನ ಮೂಲಕ ಸುದ್ದಿ ಬಂದಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ವೇದಾಂತದಲ್ಲ, ಹಿಂದೂಸ್ತಾನ್ ಜಿಂಕ್ ವೇದಾಂತ ಸೇಲ್ ಮಾಡ್ತಾ ಇರೋದು. ಹಿಂದೂಸ್ತಾನ್ ಜಿಂಕ್ ವೇದಾಂತದ ಸಬ್ಸಿಡಿಯರಿ ಅಥವಾ ಹೋಲ್ಡಿಂಗ್ ಕಂಪನಿ. ವೇದಾಂತದ ಹೋಲ್ಡಿಂಗ್ ಹಿಂದೂಸ್ತಾನ್ ಜಿಂಕ್ ಅಲ್ಲಿ ಇದೆ. ಅದರಲ್ಲಿ ಒಂದಷ್ಟು ಮಾರಾಟವನ್ನ ಮಾಡ್ತಿದ್ದಾರೆ. ನಂತರ ಇಂಡಿಯನ್ ಆಯಿಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Indian Oil to supply L N G to N T P C upcoming fifty megawatt power plant in Andaman and Nicobar. Andaman and Nicobar ಅಲ್ಲಿ ಎನ್ ಟಿ ಪಿ ಸಿ ಮಾಡ್ಲಿಕ್ಕೆ ಹೊರಟಿರುವಂತಹ ಫಿಫ್ಟಿ ಮೆಗಾವ್ಯಾಟ್ ಪವರ್ ಪ್ಲಾಂಟ್ ಏನಿದೆ, ಅದಕ್ಕೆ Indian Oil L N G ಅನ್ನ ಸಪ್ಲೈ ಮಾಡೋ ಬಗ್ಗೆ ಸುದ್ದಿ ಬರ್ತಾ ಇದೆ. ನೋಡಬಹುದು, Indian Oil is working with stakeholders to develop L N G infrastructure for N T P C proposed power plants in South Andaman and Great Nicobar with established presence in the region. I O C L is well positioned to support this initiative, a company official said. ಈಗಾಗಲೇ ಅಲ್ಲಿ ಕೆಲಸ ಮಾಡ್ತಾ ಇದೆ ಇಂಡಿಯನ್ ಆಯಿಲ್, ಹಾಗಾಗಿ ಇವರಿಗೆ ಆ ಒಂದು ಬೆನಿಫಿಟ್ ಕೂಡ ಇರುತ್ತೆ ಈ ಪ್ರಾಜೆಕ್ಟ್ ಅಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ. ಎನ್ ಟಿ ಪಿ ಸಿ ಅಲ್ಲಿ ಐವತ್ತು megawatt gas based power plant ಅನ್ನು ಸೆಟಪ್ ಮಾಡ್ತಾ ಇದೆ ಅಂಡಮಾನ್ ನಿಕೋಬಾರ್ ಅಲ್ಲಿ. ನಂತರ ಸ್ಟರ್ಲೈಟ್ ಟೆಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಕೂಡ more than thirteen percent rally ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನಿಮ್ಗೆ ಗೊತ್ತಿರಬಹುದು, ನಿನ್ನೆ ಈಗಾಗಲೇ ಇದ್ರ ಬಗ್ಗೆ ಸುದ್ದಿಯನ್ನ ಕವರ್ ಮಾಡಿದ್ದೆ. ಕಂಪನಿ ಡೇಟಾ ಸೆಂಟರ್ ಇನ್ಫ್ರಾಗೆ ಇಳಿತಾ ಇರೋ ಬಗ್ಗೆ ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ನಿನ್ನೆ ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು. ಇವತ್ತು ತರ್ಟೀನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟರ್ಲೈಟ್ ಟೆಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಈ ಸುದ್ದಿಗಳು ಬಂದ ಮೇಲೆ. ಜೊತೆಗೆ ಮೊನ್ನೆ ಕಾಶ್ಮೀರಲ್ಲಿ ಒಂದು ಆರ್ಡರ್ ಸಿಕ್ಕಿರೋ ಬಗ್ಗೆ ಕೂಡ ಅಪ್ಡೇಟ್ ಬಂದಿತ್ತು. ಅದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಸ್ಟಾಕ್ ಮೇಲೆ ಮಾಡಿದೆ ಅಂತ. ಇನ್ನು ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಯಾಕಂದ್ರೆ ಕಂಪನಿ ನೂರ ಇಪ್ಪತ್ತೈದು ಕೋಟಿ ಮೊತ್ತದ ಬೈಬ್ಯಾಕ್ ಅನ್ನು ಅನೌನ್ಸ್ ಮಾಡಿತ್ತು. ಬೈಬ್ಯಾಕ್ ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಅಥವಾ ಕುತೂಹಲ ಇತ್ತು. ರಿಯಾಕ್ಷನ್ ನೋಡಬಹುದು, two point six nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಚೆನ್ನಾಗಿ ಬಂತು. ಅನಂತರ ಗ್ರಾಜುಯಲ್ ಆಗಿ ಡೌನ್ ಆಗಿ ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಅಥವಾ ಅದಕ್ಕಿಂತ ಮೇಲೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಇವತ್ತು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಒಂದು ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಮೆಸೇಜಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಸಣ್ಣ ಕಂಪನಿ, ಒಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಅನ್ನು. ಇನ್ನು F I S D S activities ನೋಡ್ಕೊಂಡು ಹೋದಾದ್ರೆ ನೋಡಬಹುದು, ಇವತ್ತು ಸಾವಿರದ ನಾನೂರ ಎಂಬತ್ತೆರಡು ಕೋಟಿ ಮೊತ್ತದ ಷೇರುಗಳನ್ನ ಎಫ್ ಐ ಎಸ್ ಬೈ ಮಾಡಿದ್ದಾರೆ. ಹಾಗೆ ಡಿ ಎಸ್ ಕೂಡ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಂಟು ಸಾವಿರದ ಇನ್ನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಡಿ ಎಸ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಪ್ರಮಾಣದ ನೆಟ್ ಬೈಯಿಂಗ್ ಡಿ ಎಸ್ ಕಡೆಯಿಂದ ಕಂಡು ಬರ್ತಾ ಇದೆ. ಈವನ್ ಎಫ್ ಐ ಎಸ್ ಕೂಡ ಇವತ್ತು ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ರು ಕೂಡ ನೆಟ್ ಬಯರ್ಸ್ ಆಗಿದ್ದಾರೆ ಇವತ್ತು. ಇನ್ನು ಕ್ಲೋಸ್ ಮಾಡೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಸ್ವಲ್ಪ ರಿಕವರ್ ಆಗಿದೆ. ನೋಡಬಹುದು, ಡೌನ್ ಇಂದ ಅರವತ್ತೆಂಟು ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನಾಸ್ಡಾಕ್ ಇದನ್ನು ಸ್ವಲ್ಪ ರಿಫ್ರೆಶ್ ಮಾಡಿದ್ರೆ ಅರವತ್ತೇಳು ಪಾಯಿಂಟ್ಸ್ ಅಥವಾ zero point three four percent down ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಈಗಂತೂ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲೇ ಎರಡು ಕಡೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.